ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ ಈ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಇವತ್ತು ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು, ಅದರ ಹಿಂದಿನ ಕಾರಣ ಏನು ಅನ್ನೋದ್ರ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಬಗ್ಗೆ ಒಂದಷ್ಟು ವಿಚಾರಗಳು ಗೊತ್ತಾಗುತ್ತೆ. ಹಾಗೆ ಈಗಿನ ವಿಡಿಯೋದಲ್ಲಿ ಸ್ಟಾಕ್ ಗಳ ಬಗೆಗಿನ ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಇಲ್ಲಿ ಮೊದಲಿಗೆ Disclaimer ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ವಾರಿ ಎನರ್ಜೀಸ್ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಯಲ್ಲಿ ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ ಸ್ಟಾಕ್ ಅಲ್ಲಿ. ಮಾರ್ನಿಂಗ್ ಅಂತೂ ನಿಯರ್ಲಿ 9% ಡೌನ್ ಫಾಲ್ ಇತ್ತು. ಆನಂತರ ಒಂದಷ್ಟು ರಿಕವರ್ ಆಗಿ ಅಬೌವ್ 5% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಇಲ್ಲಿ ಇನ್ನು ಒಂದು ಸುದ್ದಿ ನೋಡಬಹುದು, Lock in period ends for 15 crore shares. ನಿಮ್ಗೆಲ್ರಿಗೂ ಗೊತ್ತಿದೆ, IPO ಬಂದ ನಂತರ ಪ್ರೀ IPO ಇನ್ವೆಸ್ಟರ್ಸ್ಗೆ ಲಾಕ್ ಇನ್ ಪೀರಿಯಡ್ ಇರುತ್ತೆ. IPO ದಲ್ಲಿ ಇನ್ವೆಸ್ಟ್ ಮಾಡಿದವರಿಗೆ ಯಾವುದೇ ರೀತಿಯ ಲಾಕ್ ಇನ್ ಇರೋದಿಲ್ಲ. IPO ಬರೋದಕ್ಕೆ ಮುಂಚೆನೆ ಇನ್ವೆಸ್ಟ್ ಮಾಡಿರುವಂತ ಅವರಿಗೆ ಲಾಕ್ ಇನ್ ಪೀರಿಯಡ್ ಇರುತ್ತೆ. ಕೆಲವೊಂದು 3 ಮಂತ್ಸ್ ಇರುತ್ತೆ, ಕೆಲವು 6 ಮಂತ್ಸ್ ಇರುತ್ತೆ. ಆ ಲಾಕ್ ಇನ್ ಪೀರಿಯಡ್ ಎಂಡ್ ಆಗಿದೆ. ಈಗ 15 ಕೋಟಿ ಷೇರುಗಳು ಓಪನ್ ಆಗಿದಾವೆ ಬೈಯಿಂಗ್ ಸೆಲ್ಲಿಂಗ್ ಮಾಡ್ಲಿಕ್ಕೆ. ಎಷ್ಟು ದಿನ ಈ ಷೇರುಗಳನ್ನ ಅವರು ಮಾರಾಟ ಮಾಡಕ್ ಆಗ್ತಿರ್ಲಿಲ್ಲ, ಈಗ ಮಾರಾಟ ಮಾಡಬಹುದಾಗಿದೆ. ಹಾಗಂತ ಎಲ್ಲಾನು ಇವತ್ತೇ ಸೆಲ್ ಮಾಡ್ಬಿಡ್ತಾರೆ ಅಥವಾ ಸೋಮವಾರನೇ ಸೆಲ್ ಮಾಡ್ಬಿಡ್ತಾರೆ ಅಂತ ಏನಲ್ಲ. ಎಕ್ಸಿಟ್ ಆಗ್ಬೇಕು ಅಂದ್ಕೊಂಡಿರೋರು ಅಥವಾ ಈಗಾಗಲೇ ಡಿಸಿಷನ್ ತಗೊಂಡಿರುವಂತವ್ರು ಎಕ್ಸಿಟ್ ಆಗ್ಬೇಕು ಅಂತ ಅಂತವ್ರು ಅಬ್ವಿಯಸ್ಲಿ ಎಕ್ಸಿಟ್ ಆಗ್ತಾರೆ. ಹಾಗೆ ಇನ್ನು ಒಂದಷ್ಟು ಜನ ಹೋಲ್ಡ್ ಕೂಡ ಮಾಡ್ತಾರೆ. ಆಸ್ ಆಫ್ now 15 ಕೋಟಿ ಷೇರುಗಳ ಲಾಕ್ ಇನ್ ಎಂಡ್ ಆಗಿದೆ. ಅವುಗಳು ಇನ್ನು ಮುಂದೆ ಟ್ರೇಡಿಂಗ್ ಗೆ ಅವೈಲಬಲ್ ಇರ್ತವೆ. ಇಲ್ಲಿ ನೋಡಬಹುದು, According to Nuvama Alternative and Quantitative Research, this 15 crore shares account for 53% of the company's outstanding equity. However, this doesn't mean all the shares will be sold. ನಾನು ಅವಾಗಲೇ ಹೇಳಿದ್ನಲ್ಲ, ಲಾಕ್ ಇನ್ ಎಂಡ್ ಆಯ್ತು ಅಂದ ತಕ್ಷಣ ಎಲ್ಲರೂ ಏನ್ ಸೆಲ್ ಮಾಡೋದಿಲ್ಲ. ಈಗಾಗಲೇ ಪ್ರೀ ಡಿಸೈಡ್ ಮಾಡಿರುವಂತವ್ರು ಸೆಲ್ ಮಾಡಬಹುದು. ಹಾಗೆ ಇನ್ನೊಂದಷ್ಟು ಜನ ಬೈ ಕೂಡ ಮಾಡಬಹುದು. ಯೂಶಲಿ ಏನಾಗುತ್ತೆ, ಕೆಲವರು ಲಾಕ್ ಇನ್ ಎಂಡ್ ಆದ್ಮೇಲೆ ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಅನ್ನ ಮಾಡ್ತಾರೆ. ಹಾಗಾಗಿ ಒಂದಷ್ಟು ಪ್ರೆಷರ್ ಕೂಡ ಮಾರ್ಕೆಟ್ ಅಲ್ಲಿ, ಅಂದ್ರೆ ಸ್ಟಾಕ್ ಗಳಲ್ಲಿ, ಸ್ಪೆಸಿಫಿಕ್ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಅದೇ ರೀತಿಯ ಪ್ರೆಷರ್ ಇವತ್ತು ಈ ಸ್ಟಾಕ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು ವಾರಿ ಎನರ್ಜೀಸ್ ಅಲ್ಲಿ. ಹಾಗೆ ಇವತ್ತು ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ಅಷ್ಟೇನು ಪಾಸಿಟಿವ್ ಇರಲಿಲ್ಲ, ಅದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನು ಮಾಡಿರುತ್ತೆ ಸ್ಟಾಕ್ ನ ಡೌನ್ ಫಾಲ್ ಗೆ. ಇನ್ನು ಪಾರಸ್ ಡಿಫೆನ್ಸ್ ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದೆ, ನೋಡಬಹುದು. Paras Defence to consider stock split at April end board meeting. Company board meeting ಅನ್ನ ಕರೆದಿದೆ, ನೋಡಬಹುದು, ಏಪ್ರಿಲ್ 30ನೇ ತಾರೀಕು, to consider and approve proposal of split the company's existing equity shares. 30ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ಬೋರ್ಡ್ ಮೀಟಿಂಗ್ ಅಲ್ಲಿ ಡಿಸಿಷನ್ ತಗೊಳುತ್ತೆ, ಸ್ಟಾಕ್ ಸ್ಪ್ಲಿಟ್ ಮಾಡಬೇಕಾ ಬೇಡವಾ, ಮಾಡೋದಾದ್ರೆ ಯಾವ ಪ್ರಮಾಣದಲ್ಲಿ ಮಾಡಬೇಕು, ಫೇಸ್ ವ್ಯಾಲ್ಯೂ ಯಾವ ರೀತಿ ಚೇಂಜ್ ಮಾಡಬೇಕು ಅಂತ ಈ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಜೊತೆಗೆ ಯಾವತ್ತೇ ಕಂಪನಿ ರಿಸಲ್ಟ್ ಅನ್ನು ಕೂಡ ಅನೌನ್ಸ್ ಮಾಡ್ತಾ ಇದೆ. ನೋಡಬಹುದು, The agenda for the board meeting also includes Consideration of the audited standalone and consolidated financial result for the quarter and financial year ended March 31st, 2025. ಹಾಗೆ ಡಿವಿಡೆಂಡ್ ಬಗ್ಗೆ ಕೂಡ ಡಿಸಿಷನ್ ಅನ್ನ ಆ ಮೀಟಿಂಗ್ ಅಲ್ಲಿ ತಗೊಳ್ಬಹುದಾಗಿರುತ್ತೆ. ಓವರ್ ಆಲ್ 30ನೇ ತಾರೀಕು ಈ ಕಂಪನಿ ಫೋಕಸ್ ಅಲ್ಲಿ ಇರುತ್ತೆ. ಸ್ಟಾಕ್ ಸ್ಪ್ಲಿಟ್ ಮಾಡುತ್ತಾ ಇಲ್ವಾ, ರಿಸಲ್ಟ್ ಹೇಗಿರುತ್ತೆ, ಎಲ್ಲಾನು ಕೂಡ ಅವತ್ತು ನಮಗೆ ಗೊತ್ತಾಗುತ್ತೆ. ನಿಮಗೆ ಗೊತ್ತಿರುವುದು, ಮೊನ್ನೆ ತಾನೇ ಇನ್ನೊಂದು ಕಂಪನಿ ಇದೇ ರೀತಿ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಅದು ಬಜಾಜ್ ಫೈನಾನ್ಸ್. ಅವರು 29ನೇ ತಾರೀಕು ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದ್ದಾರೆ. ಇವರು 30ನೇ ತಾರೀಕು ಬೋರ್ಡ್ ಮೀಟಿಂಗ್ ಇದೆ. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಮುಂದುವರೆದು ಅಂತ. ನಂತರ ಜೆನ್ಸಾಲ್ ಇಂಜಿನಿಯರಿಂಗ್ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Gensol Engineering retail FII holding spiked weeks before SEBI crackdown. ಇತ್ತೀಚೆಗೆ ಸೆಬಿ ಏನು ಇವರ ಮೇಲೆ ಕೆಲವೊಂದು ರಿಪೋರ್ಟ್ಸ್ ಅನ್ನ ರಿಲೀಸ್ ಮಾಡ್ತು. ಅದಕ್ಕೆ ಕೆಲವೇ ಕೆಲವು ವಾರಗಳ ಮುಂಚೆ ಹಲವಾರು ರಿಟೇಲ್ ಇನ್ವೆಸ್ಟರ್ಸ್ ಕೂಡ ಸ್ಟಾಕ್ ಅಲ್ಲಿ ಭರ್ಜರಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಹಾಗೆ ಈವನ್ FIIs ಕೂಡ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನೋಡಬಹುದು, ಇಬ್ಬರ ಹೋಲ್ಡಿಂಗ್ ಕೂಡ ಸ್ಪೈಕ್ ಆಗಿದೆ. ಅಂದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಕೂಡ ತಗಲಾಕೊಂಡಿದ್ದಾರೆ, ಜೊತೆಗೆ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಕೂಡ ಈ ಕಂಪನಿಯಲ್ಲಿ ತಗಲಾಕೊಂಡಿದ್ದಾರೆ. ಆಕ್ಚುಲಿ ಕಂಪನಿ ಸಾಕಷ್ಟು ಅಪ್ಡೇಟ್ ಗಳನ್ನ ಕೊಟ್ಟು ಎಲ್ಲರನ್ನೂ ಕೂಡ ಯಾಮಾರಿಸಿದೆ ಅಂತಾನೆ ಹೇಳ್ಬೋದು. ನೋಡಬಹುದು, foreign institutional investors holding also surged, rising from 0.63 to 4.88% in the same period. 0.63% ಇದ್ದಂತ FIIs holding 4.88% up ಆಗಿದೆ. ಇವನ್ ಅವರು ಕೂಡ ಇಲ್ಲಿನ ಸಮಸ್ಯೆಗಳನ್ನ ಐಡೆಂಟಿಫೈ ಮಾಡೋದ್ರಲ್ಲಿ ಎಡವಿದ್ದಾರೆ ಅಂತಾನೆ ಹೇಳ್ಬೋದು. ಇದೇ ಆಗೋದು ಸಮಸ್ಯೆ. ಆಕ್ಚುಲಿ ಇನ್ಸ್ಟಿಟ್ಯೂಷನ್ಸ್ ಇಲ್ಲಿ ಎಡವುತ್ತಾರೆ ಅಂತಂದ್ರೆ ನಮ್ಮ ನಿಮ್ಮಂತ ಸಣ್ಣ ಇನ್ವೆಸ್ಟರ್ಸ್ ಎಡವೋದ್ರಲ್ಲಿ ಯಾವುದೇ ಆಶ್ಚರ್ಯ ಇರೋದಿಲ್ಲ. ಅಂತವರು ಕೂಡ ನೋಡ್ಬೋದು ಇಲ್ಲಿ ಯಾವ ರೀತಿ ತಗಲ ಹಾಕೊಂಡಿದ್ದಾರೆ ಈ ಸ್ಟಾಕ್ ಅಲ್ಲಿ ಅಂತ. ಬಟ್ ಅವರು ಎಡವುದಾಗ ಏನಾಗುತ್ತೆ? ಸಮಸ್ಯೆ ಏನಿರೋದಿಲ್ಲ ಅವರಿಗೆ. ಎಕ್ಸಿಟ್ ಆಗ್ತಾರೆ. ಲಾಸ್ ಆದ್ರೂ ಕೂಡ ಅದು 10% ಆಗುತ್ತೋ, 50% ಆಗುತ್ತೋ, 70% ಆಗುತ್ತೋ ಬೇರೆ ವಿಚಾರ. ಬಟ್ ಅವ್ರು ಇನ್ನೊಂದ್ ಕಡೆ ಎಲ್ಲೋ ಅರ್ನ್ ಮಾಡ್ತಾರೆ. ಯಾಕಂದ್ರೆ ಅವರು ಸಾವಿರಾರು ಕೋಟಿಯನ್ನ ಇನ್ವೆಸ್ಟ್ ಮಾಡ್ತಾರೆ. ಬಟ್ ನಾವು ತಗಲಾಕೊಂಡು ಕಳ್ಕೊಂಡ್ರೆ ಖಂಡಿತ ಅದು ನಮ್ಮ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗೇನೆ ಡಿಸಿಷನ್ ತಗೊಳ್ಳುವಾಗ ಕೇರ್ಫುಲ್ ಆಗಿ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ. ಇನ್ನು ಇವತ್ತು ಪಟೇಲ್ ಇಂಜಿನಿಯರಿಂಗ್ ಗೆ ಸಂಬಂಧಪಟ್ಟಂತೆ ಮಾರ್ನಿಂಗ್ ಒಂದು ಅಪ್ಡೇಟ್ ಬಂತು. ಇನ್ನು ಮಾರ್ಕೆಟ್ ಓಪನ್ ಆಗೋದಕ್ಕೆ ಮುಂಚೆನೆ ಈ ಅಪ್ಡೇಟ್ ಬಂದಿತ್ತು. ಒಳ್ಳೆ ರಿಯಾಕ್ಷನ್ ಕೂಡ ಬಂತು. ಕೊನೆಯಲ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂದು ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. Patel Engineering shares gain 5% on winning projects worth ₹2036 crore. 2036 ಕೋಟಿ ಮೊತ್ತದ ಪ್ರಾಜೆಕ್ಟ್ ಗಳನ್ನ ಪಡ್ಕೊಂಡಿದೆ. ಎರಡು ಪ್ರಾಜೆಕ್ಟ್ಗಳು, ಒಂದು 700 ಚಿಲ್ಲರೆ ಕೋಟಿ ಇರುವಂತದ್ದು, ಇನ್ನೊಂದು 1300 ಚಿಲ್ಲರೆ ಕೋಟಿ ಇರುವಂತಹ ಎರಡು ಪ್ರಾಜೆಕ್ಟ್ ಗಳನ್ನ ಕಂಪನಿ ಪಡ್ಕೊಂಡಿದೆ. ಹಾಗಾಗಿ ಅಂದ್ರೆ ಎರಡರಲ್ಲೂ ಕೂಡ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರ ಬಂದಿದೆ. ಈ ಒಂದು ಅಪ್ಡೇಟ್ ಬಂದ ನಂತರ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂತು. ಬಟ್ ಕೊನೆಯಲ್ಲಿ ಹೋಗ್ತಾ ಹೋಗ್ತಾ ಡೌನ್ ಆಯ್ತು. ಫ್ಲಾಟಿಶ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ಪ್ರೆಸ್ಟೀಜ್ ಎಸ್ಟೇಟ್ಸ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆನೆ ಮಾಡಿತ್ತು, ನೋಡಬಹುದು. Prestige Hospitality Ventures files DRHP to raise 2700 crore through IPO. Prestige Estates ಏನಿದೆ, ಅದರ ಹೋಲ್ಡಿಂಗ್ ಈ ಪ್ರೆಸ್ಟೀಜ್ ಹಾಸ್ಪಿಟಾಲಿಟಿ ವೆಂಚರ್ಸ್ ಅಲ್ಲಿ ಇದೆ. ಇದನ್ನ IPO ಮೂಲಕ ಲಿಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಈಗ ಮಾಡಿದೆ. ಅಂದ್ರೆ DRHP file ಮಾಡಿದೆ ಸೆಬಿಗೆ. ಇನ್ ಕೇಸ್ ಸೆಬಿ ಅಪ್ರೂವಲ್ ಅನ್ನು ಕೊಟ್ರೆ ಮುಂದಿನ ದಿನಗಳಲ್ಲಿ ಪ್ರೆಸ್ಟೀಜ್ ಹಾಸ್ಪಿಟಾಲಿಟಿ ವೆಂಚರ್ಸ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಅದರಲ್ಲಿ ಏನು 2700 ಕೋಟಿ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಬಂದಿದೆ, 1000 ಕೋಟಿ ಮೊತ್ತದ ಷೇರುಗಳನ್ನ ಪ್ರೆಸ್ಟೀಜ್ ಎಸ್ಟೇಟ್ಸ್ ಸೇಲ್ ಮಾಡ್ತಾ ಇದೆ OFS ಮೂಲಕ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಈ ಸ್ಟಾಕ್ ಕೂಡ ಇವತ್ತು ಫೋಕಸ್ ಅಲ್ಲಿ. ನೋಡೋಣ ಮುಂದುವರೆದು ಯಾವ ರೀತಿ ಅಪ್ಡೇಟ್ ಅನ್ನ ಸೆಬಿ ಕೊಡುತ್ತೆ ಹಾಸ್ಪಿಟಾಲಿಟಿ ವೆಂಚರ್ಸ್ ಗೆ ಸಂಬಂಧಪಟ್ಟಂತೆ ಅಂತ. ನಂತರ HBL engineering ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಆರ್ಡರ್ ಸಿಕ್ಕಿ, ಅದರಲ್ಲೂ ಕವಚ್ಗೆ ಸಂಬಂಧಪಟ್ಟಂತ ಆರ್ಡರ್. ಈ ಆರ್ಡರ್ ನ ಕಾರಣಕ್ಕಾಗಿ ಫೋಕಸ್ ಅಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಆಗಲಿಲ್ಲ. ಮೋರ್ ದೆನ್ 1% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಇವತ್ತು. ನಂತರ ಮಾರುತಿ ಸುಜುಕಿ ಫೋಕಸ್ ಅಲ್ಲಿತ್ತು ರಿಸಲ್ಟ್ ನ ಕಾರಣಕ್ಕೆ. ನೋಡಬಹುದು, Maruti Suzuki India's Q4 profit falls 4%, announces ₹135 dividend. ಕಂಪನಿಯ ಪರ್ಫಾರ್ಮೆನ್ಸ್ ಸ್ವಲ್ಪ ಡೌನ್ ಇದೆ. ಹಾಗೇನೆ ಸ್ಟಾಕ್ ಅಲ್ಲೂ ಕೂಡ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಟಿಮೇಟ್ಸ್ ಅನ್ನು ಕೂಡ ಬೀಟ್ ಮಾಡಕ್ ಆಗಿಲ್ಲ ಕಂಪನಿಯ ನಂಬರ್ಸ್ಗೆ. ನೋಡಬಹುದು, profit takes a back seat, pressure ನೋಡ್ಲಿಕ್ಕೆ ಸಿಕ್ಕಿ. ನೋಡಬಹುದು, miss street estimates as profit declines 4%. ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನು ಕಂಪನಿ ಮಾಡಿದೆ. ಹಾಗಾಗಿ ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಕೂಡ ಬಂದಿದೆ. ಯಾಕಂದ್ರೆ ಡ್ಯೂರಿಂಗ್ the market result ಬಂದಿದೆ, ಹಾಗಾಗಿ ರಿಯಾಕ್ಷನ್ ಕೂಡ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಅತುಲ್ ಲಿಮಿಟೆಡ್ ಕೂಡ ಇವತ್ತು ಫೋಕಸ್ ಅಲ್ಲಿತ್ತು. ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಕಂಪನಿಯ ರಿಸಲ್ಟ್ ಕೂಡ ಚೆನ್ನಾಗಿದೆ. ನೋಡಬಹುದು, shares rise after profit more than doubles. More than double ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್. ಹಾಗೆ ₹25 ಡಿವಿಡೆಂಡ್ ಕೂಡ ಡಿಕ್ಲೇರ್ ಮಾಡಿದೆ ಕಂಪನಿ. ರಿಸಲ್ಟ್ ಅಂತೂ ಚೆನ್ನಾಗಿದೆ ಅತುಲ್ ಲಿಮಿಟೆಡ್ ಅಲ್ಲಿ. ಇಂಟ್ರೆಸ್ಟ್ ಇರಬೇಕಿದ್ರೆ ಡೀಟೇಲ್ ನಂಬರ್ಸ್ ಅನ್ನ ಸ್ಟಡಿ ಮಾಡಬಹುದು. ನಂತರ ಬ್ಯಾಂಕ್ ಆಫ್ ಮಹಾರಾಷ್ಟ್ರ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದು ಕೂಡ ಮಾರ್ಕೆಟ್ ಓಪನ್ ಇದ್ದಾಗಲೇ ರಿಸಲ್ಟ್ ಅನೌನ್ಸ್ ಮಾಡಿದೆ. ನೋಡಬಹುದು, net profit soars 22.6% year on year. Year on year ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ NPA ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. GNPA ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, NNPA ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಸ್ಟಾಕ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಜೊತೆಗೆ ₹1.50 ಪರ್ ಶೇರ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ ಬ್ಯಾಂಕ್ ಆಫ್ ಮಹಾರಾಷ್ಟ್ರ. ಇದರ ಡೀಟೇಲ್ ನಂಬರ್ ಅನ್ನು ಕೂಡ ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. ಇನ್ನು ಡಾಕ್ಟರ್ ಲಾಲ್ ಪಾತ್ ಲ್ಯಾಬ್ಸ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಇದು ಕೂಡ ಡ್ಯೂರಿಂಗ್ the market ಬಂದಿದೆ. ಹಾಗಾಗಿ ರಿಯಾಕ್ಷನ್ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, net profit rises 83% to 155 crore. Year on year compare ಮಾಡಿದ್ರೆ 83% ಅಪ್ ಆಗಿದೆ ಕಂಪನಿಯ ನೆಟ್ ಪ್ರಾಫಿಟ್ ಅಲ್ಲಿ. ಹಾಗೆ ಫೈನಲ್ ಡಿವಿಡೆಂಡ್ ಕೂಡ ಅನೌನ್ಸ್ ಮಾಡಿದೆ, ₹6 ಪರ್ ಈಕ್ವಿಟಿ ಶೇರ್. ಇಲ್ಲೂ ಕೂಡ ರಿಸಲ್ಟ್ ಚೆನ್ನಾಗಿದೆ. ಒಳ್ಳೆ ರಿಯಾಕ್ಷನ್ ಕೂಡ ಬಂತು ಕಂಪನಿಯ ರಿಸಲ್ಟ್ ಅನೌನ್ಸ್ ಆದ್ಮೇಲೆ. ಬಟ್ ಅನಂತರ ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬಂತು ಹೈಯಿಂದ. ನೋಡೋಣ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತೆ ಅಂತ. ರಿಸಲ್ಟ್ ಅಂತೂ ಇಯರ್ ಆನ್ ಇಯರ್ ಚೆನ್ನಾಗಿದೆ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನಂತರ ಶ್ರೀರಾಮ್ ಫೈನಾನ್ಸ್ ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ನೋಡಬಹುದು, Shriram Finance net profit rises 6% to 2,144 crore, dividend announce. ಇಲ್ಲಿ ಕಂಪನಿಯ ನಂಬರ್ಸ್ ಡೀಸೆಂಟ್ ಇದೆ. ಇವನ್ NPA wise ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಬಟ್ ಎಸ್ಟಿಮೇಟ್ಸ್ ಅನ್ನ ಮೀಟ್ ಮಾಡಕ್ಕಾಗಿಲ್ಲ. ಎಸ್ಟಿಮೇಟ್ಸ್ ಅಲ್ಲಿ ಮೀಟ್ ಮಾಡಕ್ಕಾಗಿಲ್ಲ. ನೋಡಬಹುದು, NII miss estimates dragging stock 9%, dividend declared. Stock nearly 9% down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದಕ್ಕೆ ಕಾರಣನೇ ಎಸ್ಟಿಮೇಟ್ಸ್ ಅನ್ನ ಮೀಟ್ ಮಾಡಕ್ಕಾಗದೆ ಇರೋದು ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋ ಇದರ ಡೀಟೇಲ್ ನಂಬರ್ಸ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು ಯಾವ ರೀತಿ ಇದೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.